ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹಾಗೂ ಇತರ ಧಾರ್ಮಿಕ ಗ್ರಂಥಗಳಲ್ಲಿ ನಂಬಿಕೆಯ ಕುರಿತು ಆಳವಾದ ಸಂದೇಶಗಳನ್ನು ನೀಡುತ್ತಾನೆ. ಆತ್ಮನಂಬಿಕೆ, ದೈವದ ಮೇಲೆ ನಂಬಿಕೆ ಹಾಗೂ ಜೀವನದ ಪ್ರಕ್ರಿಯೆಯ ಮೇಲೆ ನಂಬಿಕೆ. ಇಲ್ಲಿವೆ ಕೃಷ್ಣನ ನಂಬಿಕೆಯ ಕುರಿತು ಕೆಲವು ಆಧ್ಯಾತ್ಮಿಕ ಚಿಂತನೆಗಳು. ದೈವಿಕ ಇಚ್ಛೆಯಲ್ಲಿ ನಂಬಿಕೆ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುತ್ತಾರೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಅಂದರೆ ಎಲ್ಲಾ ಕಳಪೆ ಭಯಗಳನ್ನು ತೊರೆದು ನನ್ನಲ್ಲಿ ಶರಣಾಗು, ನಾನು ನಿನ್ನನ್ನು ರಕ್ಷಿಸುತ್ತೇನೆ, ಭಯಪಡುವ ಅಗತ್ಯವಿಲ್ಲ. ದೈವಿಕ ಇಚ್ಛೆಯಲ್ಲಿ ನಂಬಿಕೆ ಇರಿಸಿ. ಧರ್ಮದಲ್ಲಿ ನಂಬಿಕೆ, ಕರ್ತವ್ಯ ಪಾಲನೆಯಿಂದ ಶ್ರೇಷ್ಠ ಫಲ ದೊರಕುತ್ತದೆ. ಯಃ ಕರ್ಮಫಲಂ ತ್ಯಕ್ತ್ವಾ ಶಾಂತಿಮಾಪ್ನೋತಿ ನಾಲಿಕಾನ್. ಅಂದರೆ ಯಾವುದು ನಿಷ್ಕಾಮ ಕರ್ಮವೋ ಅದು ಶ್ರೇಷ್ಠ. ಕರ್ತವ್ಯವನ್ನು ನಿರ್ವಹಿಸಿ, ಫಲದ ಬಗ್ಗೆ ಚಿಂತಿಸಬೇಡಿ. ಜೀವನದ ಪ್ರಕ್ರಿಯೆಯಲ್ಲಿ ನಂಬಿಕೆ. ಜೀವನವೆಂಬುದು ಆತ್ಮದ ಪಯಣ, ಎಲ್ಲವೂ ದೈವಿಕ ಸಮಯದಲ್ಲಿ ನಡೆಯುತ್ತದೆ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ಭೂಯಃ. ಅಂದರೆ ಆತ್ಮ ಅಜರ್ ಅಮರ. ಯಾರನ್ನು ಭಯಪಡುವುದು, ಯಾವುದನ್ನು ಕಳೆದುಕೊಳ್ಳುವುದು? ಜೀವನವು ದೈವಿಕ ನಿಯಮದಡಿ ಸಾಗುತ್ತದೆ. ಭಕ್ತಿಯ ನಂಬಿಕೆ. ಭಕ್ತಿಗೆ ದೇವರು ಯಾವಾಗಲೂ ಪ್ರತಿಫಲ ನೀಡುತ್ತಾರೆ. ಅನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅಂದರೆ ಅಡಿಗಡಿಗೆ ದೇವರನ್ನು ನಂಬಿ ಭಜಿಸುವ ಜನರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ. ಸ್ವತಃ ನಂಬಿಕೆ. ತಾನೊಬ್ಬನೇ ಅಪೂರ್ಣನಲ್ಲ, ಆತ್ಮಶಕ್ತಿಯಲ್ಲಿ ನಂಬಿಕೆ ಇರಬೇಕು. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ. ಅಂದರೆ ನಂಬಿಕೆಯಂತೆ ಪ್ರತಿಫಲ ದೊರಕುತ್ತದೆ. ಸ್ವಯಂ ನಂಬಿಕೆ ಇದ್ದರೆ ಯಶಸ್ಸು ದೊರಕುವುದು. ಶ್ರೀಕೃಷ್ಣನ ಉಪದೇಶ ಪ್ರಕಾರ ನಂಬಿಕೆ ಎಂದರೆ ಭಯವಿಲ್ಲದೆ ದೇವರ ಶರಣಾಗು, ಧರ್ಮಪಾಲನೆ ಮಾಡು, ಆತ್ಮಶಕ್ತಿಯನ್ನು ತಿಳಿದುಕೋ ಮತ್ತು ಜೀವನದ ದೈವಿಕ ಯೋಜನೆಯಲ್ಲಿ ಶ್ರದ್ಧೆ ಇರಿಸು.